ನಾ ಬಯಸಿದ ಹೆಣ್ಣು ಬೇರೆ ಒಬ್ಬನ ಮಡದಿ ಹಾಗಿ ಈ ಮನೆ ಸೇರುವಳು. ನನ್ನ ಕನಸಿನ ಕನ್ಯಾ ಶೀಲಾ ಯಾರು ಇಲ್ಲದ ಸಮಯ ನೋಡಿ ಈ ಮನೆಗೆ ಕಾಲಿಟ್ಟಿರಲೇ. ನನ್ನದ ಬಣ್ಣದ ಮಾತುಗಳಿನ ನನ್ನ ಬಣ್ಣದ ಮಾತುಗಳಿಂದ ನನ್ನ ಕೈವಶ ಮಾಡಿಕೊಳ್ಳಲೇಬೇಕು. ಜಯರಾಜ್, ನೀನು ಮಾಡುತ್ತಿರುವ ಮೋಸದಾಟಕ್ಕೆ ಬ್ರಹ್ಮ ಬಲೆಯನ್ನು ಹಣಿದು ಆ ಬಲಿ ಒಳಗೆ ನಿನ್ನ ತಂಗಿಯನ್ನು ಸಿಲುಕಿಸಿ ಮುಂದೊಂದು ದಿನ ನಿನ್ನ ಹಲೆ ಮಾರಿ ಹಾಗೆ ಮಾಡದೆ ಹೋದರೆ ನಾನು ಎಂಟೆದಿಯ ಬಂಟ ಪೃಥ್ವಿರಾಜನೇ ಅಲ್ಲ. ಬಂದೇಳ ಬಾಂದೇಳ.
ಏನ್ ಪೃಥ್ವಿರಾಜ್, ದಿಢೀರಂತ ನಮ್ಮನೆಗೆ ಬಂದ್ಬಿಟ್ಟಿದ್ದೀರಾ? ಏನ್ ಸಮಾಚಾರ?
ಏನೂ ಇಲ್ಲ ಶೀಲಾ, ಸಿಟಿಯಲ್ಲಿ ಫ್ಯಾಕ್ಟರಿಗಳ ಪಟ್ಟ ಸಂಬಂಧ ಕೆಲಸವಿತ್ತು. ಮುಗಿಸಿಕೊಂಡು ಬರುವಾಗ ಕಾರು ಕೈ ಕೊಟ್ಟಿತು. ಅದಕ್ಕ ನಡೆದುಕೊಂಡು ಬರುವಾಗ ನಿನ್ನ ನೆನಪಾಯಿತು. ಅದಕ್ಕ ನೋಡಿಕೊಂಡು ಹೋಗೋಣ ಅಂತ ಬಂದೆ. ಹೌದು, ಏನು ನಿನ್ನ ಸ್ಥಿತಿ? ಹುಟ್ಟಿರುವುದು ಶ್ರೀಮಂತ ಮನೆಯಲ್ಲಿ, ಉಳಿದಿರುವುದು ಈ ಹಾಳು ಮನೆಯಲ್ಲಿ.
ಏನ್ ಮಾಡ್ಲಿ ಪೃಥ್ವಿರಾಜ್, ಪ್ರೀತಿ ಎಂಬ ಮಾಯೆಗೆ ಕಟ್ಟು ಬಿದ್ದು ಹಣೆ ಬರಕ್ಕೆ ಹೊಣೆ ಯಾರು ಅನ್ನೋ ಹಾಗೆ ಆ ದೇವರು ನೀಡಿದ ನಿರ್ಣಯಕ್ಕೆ ತಲೆ ಬಾಗ್ಲೇಬೇಕಾಗಿದೆ.
ಶೀಲಾ, ಸುಂದರ ಹೂವ ತೋಟದಲ್ಲಿ ಬೆಳೆದ ಹೂವು ದೇವರಿಗೆ ಅರ್ಪಣೆ ಆಗಬೇಕೆಂದು ಆಸುತ್ತದೆ ವಿನಃ ಮಸಣಕ್ಕೆ ಹೋಗುವ ಶವಕ್ಕೆ ಅರ್ಪಣೆ ಆಗಬೇಕೆಂದು ಯಾವ ಹೂವು ಬಯಸುವುದಿಲ್ಲ.
ಆನಂದ ಮಾತ್ರಕ್ಕೆ ಬಿಟ್ಟು ಬರುವುದಕ್ಕೆ ಸಾಧ್ಯನಾ? ಪಾಲಿಗೆ ಬಂದಿದ್ದ ಪಂಚಾಮೃತ ಅಂತ ಅನುಭವಿಸ್ಲೇಬೇಕಲ್ಲ.
ಶೀಲಾ, ಸುಖದ ಸಂಪತ್ತೆಯಲ್ಲಿ ಬೆಳೆದು ಹಾಯಾಗಿ ಸ್ವಚ್ಛಂದವಾಗಿ ಹಾರಾಡುತ್ತಿದ್ದ ಪಕ್ಷಿ ಇಂದು ಜೈಲು ಪಕ್ಷಿ. ಆಗಂದ ಯೌವನದಲ್ಲಿ ಸುಖ ಅನುಭವಿಸಬೇಕಾದ ಆಸೆ ಆಕಾಂಕ್ಷೆಗಳನ್ನು ಬಲಿ ಕೊಡ್ತೀಯ?
ನಾನೇನು ಮಾಡಲಿ? ಈ ನಿಮ್ಮ ಮನಸ್ಸೆಂಬ ಕನ್ನಡಿಯೇ ಒಡೆದು ಚೂರಾಗಿದೆ. ಈ ನನ್ನ ಮನಸ್ಸು ಹಾರಾಡ್ಬೇಕಂತ ಆಸೆ ಪಡ್ತಾ ಇದೆ.
ಆದರೆ ಶಂಕರನ ಹೆಂಡತಿ ಎಂಬ ಕಟ್ಟಿನ ಕಟ್ಟಿನ ಸರಪಳಿ ನನಗೆ ಕಟ್ಟಿದಾಗ ನನಗೆ ಏನ್ ಮಾಡ್ಬೇಕಂತ ತಿಳಿತಾನೇ ಇಲ್ಲ.
ಕಟ್ಟಳೆ ಶೀಲಾ, ಸಮಾಜದಲ್ಲಿ ಕಟ್ಟಳೆ ಎಂಬ ನಿಯಮವನ್ನು ಮಾಡಿ ಕತ್ತಲಲ್ಲಿ ಮತ್ತೊಬ್ಬರ ಗಾಡಿ ಹಾರುವ ಬಂಡ ಪಂಚಾಯತಸ್ಥರೇ ತುಂಬಿಕೊಂಡಿದ್ದಾರೆ ಈ ನಿನ್ನ ಕಟ್ಟಳೆ ಸಮಾಜದಲ್ಲಿ. ಅಷ್ಟೇ ಯಾಕ, ಇಲ್ಲ ಸಲ್ಲದ ಮಾತುಗಳನ್ನು ಹೇಳಿ ಗಂಡ ಹೆಂಡರ ನಡುವೆ ಜಗಳ ತಂದು ಅವಳಿಗೆ ಮಿಂಡನಾಗಿ ಬದುಕುವ ಬಂಡ ಪಂಚಾಯತಸ್ಥರು ಎಷ್ಟಿಲ್ಲ ಈ ನಿನ್ನ ಎದಗಟ್ಟ ಸಮಾಜದಲ್ಲಿ. ಇದಕ್ಕೆ ನೀನೇಕೆ ಚಿಂತಿಸಿವಿ?
ಹ್ಮ್ ಪೃಥ್ವಿರಾಜ್, ಹೊಟ್ಟೆಗೆ ಹಿಟ್ಟಿಲ್ಲದಿದ್ದರೂ ಕೂಡ ರತಿ ಸುಖ ಬೇಕು ಎನ್ನೋ ಬಯಸುವ ಹೆಣ್ಣಿನ ಜನ್ಮಕ್ಕೆ ಗಂಡಿನ ತೋಳ ತೆಕ್ಕಿನ ಆಸರೆ ಬೇಕು ಅಂತ ಈ ನನ್ನ ಮನಸ್ಸು ಆತುರಿತಾ ಇದೆ. ಆದ್ರೆ ಏನ್ ಮಾಡುದು, ಕೂಡಿದ ಸಂಸಾರ ತಂದೆಗೆ ಕಟ್ಟು ಬಿದ್ದ ಆ ನನ್ನ ಗಂಡನಿಂದ ಇದು ದೊರೆಯಲು ಸಾಧ್ಯವೇ?
ಶೀಲಾ, ಏಳು ಕೋಟಿ ಜೀವರಾಶಿಯನ್ನು ದಾಟಿ ಬಂದಿದೆ ಈ ಮನುಷ್ಯ ಜನ್ಮ. ಮತ್ತೆ ಮತ್ತೆ ಹುಟ್ಟಿ ಬರಲು ಇದೇನು ಹುಲ್ಲು ಜನ್ಮವಲ್ಲ. ಅದಕ್ಕೆ ನೀನು ಒಪ್ಪಿದರೆ ಸಾರಾಳವಾಗಿ ಸಾಕ್ಷಿ ಬಲ್ಲಿ ನಿನ್ನ ಮಧುರ ಸುಖ.
ಪೃಥ್ವಿರಾಜ್, ನೀವು ಹೇಳೋ ಮಾತೇನೋ ಸರಿ ಅಂತ ಅನಿಸ್ಬೋದು, ಆದ್ರೆ ಸುಖ ಅನುಭವಿಸಬೇಕಂತ ಸರಿ ಇಲ್ಲದ ದಾರಿಯನ್ನು ಹುಡುಕುಂತ ಹೋದ್ರೆ ಈ ಸಮಾಜ ನಾಳೆ ಏನಾದ್ರೂ ಅನ್ಬೋದಲ್ಲ.
ಸಮಾಜ ಶೀಲಾ, ಸುಂದರವಾದ ಹುಡುಗಿಯರು ಸುಖ ಕೊಡಲಿಕ್ಕೆ ಕರೆದಾಗ ಒಳ್ಳೆನಂದು ತಕ್ಷಣ ಮರುದಿನವೇ ಸೂಳೆಪಟ್ಟ ಕಟ್ಟುವ ಕಟುಕ ಸಮಾಜವಿದು. ಅಷ್ಟೇ ಯಾಕ, ಬಡವನ ಹೆಂಡತಿ ಸುಂದರವಾಗಿ ಇದ್ದರೆ ಸಂಜೆಗೆ ಬಂದು ಗಂಡನಿಗೆ ಸಿಕ್ಕಾಪಟ್ಟ ಸರಾಯಿ ಕುಡಿಸಿ ಮೊದಲು ರಾತ್ರಿ ಮಾಡುವ ಬಂಡ ಸಮಾಜವಿದು. ವಯಸ್ಸು ಅರವತ್ತು ದಾಟಿದರೂ ಆರು ವರ್ಷದ ಹೊಸಳಿಯ ಮೇಲೆ ಅತ್ಯಾಚಾರ ಮಾಡುವ ಲಫಂಗಿ ಇರುವ ಸಮಾಜವಿದು. ಇದಕ್ಕೆ ನೀನೇಕೆ ಚಿಂತಿಸುವಿ?
ಹಾಗಾದ್ರೆ ಹುಚ್ಚೆದ್ದು ಕುಣಿಯುತ್ತಿರುವ ಈ ನನ್ನ ಮನಸ್ಸನ್ನು ಬಚ್ಚಿ ಇಡುವುದಕ್ಕಿಂತ ಸುಖದ ಸುಪ್ಪತ್ತಿಗೆ ಮೇಲೆ ತೇಲಾಡುವುದು ಒಳ್ಳೇದು ಅಂತ ಹೇಳ್ತಾ ಇದ್ದೀರಾ?
ಹೌದು ಶೀಲಾ, ನೀನು ಸಾವಿರ ಸಾರಿ ವಿಚಾರಿಸಿದರೂ ಕೊನೆಗೆ ಸಿಗುವ ಉತ್ತರ ಕಾಮಸುಖ. ಅದಕ್ಕೆ ನೀನು ಒಪ್ಪಿದರೆ ಸಾರಾಳವಾಗಿ ಸಾಕ್ಷಿ ಬಲ್ಲಿ ನಿನ್ನ ಮಧುರ ರಸನಾಗಿ ಸುಖ. ಏನಂತಿ?
ನೀವ್ ಹೇಳೋದೇನೋ ಸರಿ ಅಂತ ಅನ್ನಿಸ್ತಾ ಇದೆ. ಆದ್ರೆ ಕದ್ದು ಮುಚ್ಚಿ ಆಡುವ ಆಟ ಎಷ್ಟು ದಿನ ಬಚ್ಚಿಡಲು ಸಾಧ್ಯ? ಒಂದಿಲ್ಲ ಒಂದು ದಿನ ನನ್ನ ಗಂಡನ ಕಣ್ಣಿಗೆ ಬಿದ್ರೆ ಮುಂದೆ ನನ್ನ ಗತಿ ಏನಾಗುತ್ತಂತ ಯೋಚನೆ ಮಾಡಿದ್ದೀರಾ?
ಶೀಲಾ, ವಿದ್ಯಾವಂತನಾದರೂ ಬುದ್ಧಿ ಇಲ್ಲದೆ ನಿನ್ನ ಗಂಡ, ಬಡತನದ ಬೀದಿಯಲ್ಲಿ ಬೆಂಡಾದ ನಿನ್ನ ಮಾವ, ಅಪ್ಪ ಹಾಕಿದ ಹಾಲು ಮರಕ್ಕೆ ನೀರೇರುವ ನಿನ್ನ ಹಕ್ಕ ಭಾವ, ಇಂಥವರಿಂದ ನಿನಗೆ ಭಯನ? ಆಗ ಏನಾದರೂ ನಿನಗೆ ತೊಂದರೆ ಬಂದರೆ ಮರುದಿನವೇ ನನ್ನ ಮನದ ಮಹಾರಾಣಿಯಾಗಿಸಿಕೊಳ್ಳಿವಿ, ನೀನು ಚಿಂತೆ ಮಾಡಬೇಡ.
ಚೇಚೆ, ಹಾಗೇನೂ ಇಲ್ಲ. ಚಿಂತೆಯಲ್ಲಿ ಬೆಂದು ಹೋಗುತ್ತಿರುವ ಈ ನನ್ನ ಮನಸ್ಸಿಗೆ ಸಂತೋಷವನ್ನು ನೀಡಿ ಆ ಚಿಂತೆಯನ್ನು ದೂರ ಮಾಡಿದ ರಾಜ ನೀನು. ಬನ್ನಿ, ಸಂತೋಷಪಡಿಸಿದ ಈ ನನ್ನ ಮನಸ್ಸನ್ನು ನಾನು ನಿಮಗೆ ಸಂತೋಷ ಪಡಿಸ್ತೀನಿ.
ಶೀಲಾ, ಪ್ರೇಮದ ಕಾಣಿಕಾಗಿ ಸ್ವಾತಿ ಮಳೆ ಹಾಗಿ ಸುರಿಸು ಒಂದು ಸೀಮುತ್ತಿನ ಸುರುಮಳೆ.
ಓ, ನೀವ್ ಹೇಳಿದ ಮೇಲೆ ಇಲ್ಲ ಅನ್ನಕ್ಕಾಗತ್ತೆ? Come on darling. ಸರಿ, ಗೊತ್ತಾಯ್ತು, ಮನೇಲಿ ಇನ್ನೂ ಅಡುಗೆ ಮಾಡಬೇಕು, ನಾನೇನು ಬರ್ತೀನಿ, ಯಾಕಂದ್ರೆ ಅಕ್ಕ ಬಾವ ಬರುವ ಹೊತ್ತಾಯ್ತು.
ಹಾಗಾದರೆ ನಮ್ಮ ಮುಂದಿನ ಭೇಟಿ?
ಅಯ್ಯೋ, ಅದಕ್ಕೆ ನೀವು ಚಿಂತೆ ಮಾಡ್ತಿದ್ದೀರಾ? ನೋಡಿ, ನಾನು ಯಾವಾಗ ಫ್ರೀ ಆಗಿರ್ತೀನೋ ಅವಾಗ ನನ್ನ ಕಾಲ್ ನಿಮಗೆ ಬಂತಂತ ತಿಳ್ಕೊಳ್ಳಿ. ಓಕೆ ಸರಿ, ನೀವೀಗಿನ ಹೊರಡಿ, ನಾನು ಆಮೇಲೆ ಸಿಗ್ತೀನಿ.
Okay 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 bye bye. ನಾ ಬೀಸಿದ ಮೋಸದ ಗಾಣದಲ್ಲಿ ಸಿಕ್ಕು ಹಾಕಿಕೊಂಡು ಮೀನು ನೀನು. ಇನ್ನು ಮುಂದೆ ನಾನು ಹಾಡಿಸಿದಂತೆ ಹಾಡಲೇಬೇಕು. ಅಂತರದಲ್ಲಿ ಸಿಕ್ಕು ಸಿಕ್ಕು ಪ್ರಾಣಿಗಳಿಗೆ ತಿಂದು ಡೇಗಿದ ನಿಮ್ಮಣ್ಣನಿಗೆ ಹಂಚು ಮಾಡಿ ಸಂಚು ಮಾಡಿ ಜಯರಾಜ್, ನಿನ್ನ ತಂಗಿ ಎಂದಲೇ ನಿನ್ನ ಪ್ರಾಣಕ್ಕೆ ಕತ್ತು ತಂದು ನಿನ್ನ ಸರ್ವ ಆಸ್ತಿಯನ್ನು ನನ್ನ ಕೈವಶ ಮಾಡಿಕೊಂಡು ನೀನು ಮಾಡಿದ ಮೋಸಕ್ಕೆ ಪ್ರತಿ ಮೋಸ ಮಾಡದೆ ಹೋದರೆ ನಾನು ಕಪಟ ಕಾರಸ್ಥನ ಕಳನಾಯಕರ ಅಧಿಪತಿ ಪೃಥ್ವಿರಾಜನೇ ಅಲ್ಲ.
ಯಾಕೆ ಕಾಡು ಮೃಗವೊಂದು ದಾರಿ ತಪ್ಪಿ ನಾಡಿಗೆ ಬಂದಂತೆಯೇ ಕಾಣುತ್ತದೆ?
ಕಾಡಿನಲ್ಲಿ ಆಹಾರ ಸಿಗದಿದ್ದಾಗ ನಾಡಿಗೆ ಬರುವುದು ಕಾಡು ಲಕ್ಷಣಗಳ ಕಾಡು ಲಕ್ಷಣಗಳ ಅರ್ಜುನ.
ಪೃಥ್ವಿರಾಜ, ನಾಡಿಗೆ ಬಂದ ಕಾಡು ಪ್ರಾಣಿಗಳನ್ನು ಕಲ್ಲು ಬಡಿಗೆಗಳಿಂದ ಹೊಡೆದು ಕೊಲ್ಲವರು ನಾಡಿನ ಜನರು ಎಂದು ನಿನಗೆ ತಿಳಿದಿರಬೇಕಲ್ಲ?
ಕಾಡು ಪ್ರಾಣಿಗಳ ಅರ್ಜುನ, ಮಾಂಸದ ರುಚಿ ಕಂಡ ಕಾಡು ಪ್ರಾಣಿಗೆ ಜೀವದ ಭಯವಿಲ್ಲ. ಬಟ್ ಹಸು ಹಿಂಗಬೇಕು ಅಷ್ಟೇ. ಆಹಾರ ಸಿಕ್ಕಿತ್ತು, ಖುಷಿಯಿಂದ ಉಂಡು ಹೋಗುತ್ತಿದ್ದೇನೆ.
ಗಂಗಾ, ಗಂಗಾ, ಯಾರಿರುವುದೇ ಮನೆಯಲ್ಲಿ?
ಆ, ಬನ್ನಿ ಮಾವ, ಈಗ ಬಂದ್ರಾ? ಆ, ಅಕ್ಕ ಮನೇಲಿಲ್ಲ, ಇವತ್ತು ಮಂಗಳವಾರವಲ್ಲ, ಅದಕ್ಕೆ ದೇವಸ್ಥಾನಕ್ಕೆ ಹೋಗಿದ್ದಾಳೆ. ಮಾವ ಏನಾದ್ರೂ ಬೇಕಿದ್ರೆ ಹೇಳಿ, ನಾನೇ ತಂದು ಕೊಡ್ತೀನಿ.
ಗಂಗಾ, ಯಾರಾದರೂ ಮನೆಗೆ ಬಂದಿದ್ದಾರೆ ನಮ್ಮ?
ಆ, ಯಾರಾದ್ರೂ ಆ, ಇಲ್ವಲ್ಲ ಮಾವ, ಯಾರು ಮನೆಗೆ ಬಂದಿಲ್ಲ. ಮನೆಯಲ್ಲೆಲ್ಲ ಕೆಲಸ ಮಾಡಿ ಒಳಗಡೆ ಅಡಿಗೆ ಮಾಡ್ತಾ ಇದ್ದೆ, ಅಷ್ಟೊತ್ತಿಗೆ ನೀವೇ ಬಂದ್ರಿ.
ಯಾಕೆ ಹೋಗಿಲ್ಲಮ್ಮ ಶೀಲಾ? ಯಾರು ಇಲ್ಲದ ಸಮಯವನ್ನು ಸಾಧಿಸಿ ಕಳ್ಳ ಬೆಕ್ಕು ಒಂದು ಮನೆಯಲ್ಲಿ ನುಗ್ಗಿ ಹಾಲು ಕುಡಿಯಬೇಕೆಂದು ಹೊಂಚು ಹಾಕುತ್ತಿತ್ತು. ಅದೇ ಸಮಯಕ್ಕೆ ಮನೆಯ ಮಾಲೀಕನು ಹೊರವಾಗಿ ಬಾಲವನ್ನು ಮುದುಡಿಕೊಂಡು ಓಡಿ ಹೋಯಿತು. ಅದಕ್ಕೆ ಕೇಳಿದೆ.
ಹೋಗ್ಲಿ ಬಿಡು ಮಾವ, ಕದ್ದು ಹಾಲು ಕುಡಿಯುವುದು ಬೆಕ್ಕಿನ ಲಕ್ಷಣ. ಇದು ಈಗಿನ ಬಂದಂತ ಪದ್ಧತಿ ಅಲ್ಲ ಮಾವ, ತಲತಲಾಂತರದಿಂದ ಬಂದಂತ ಪದ್ಧತಿ. ಅದು ಬೆಕ್ಕಿನ ಲಕ್ಷಣ ಕೂಡ. ಅಂದಾಗ ನಾವೇನ್ ಮಾಡಲು ಸಾಧ್ಯ?
ಹೌದಮ್ಮ, ಕದ್ದು ಹಾಲು ಕುಡಿಯುವ ಬೆಕ್ಕುಗಳೇ ತುಂಬಿರುವ ಈ ಸಮಾಜದಲ್ಲಿ ತುಂಬಿದ ಹಾಲಿನ ಗಡಿಗೆಯನ್ನು ತೆಗೆದಿಡುವಷ್ಟು ಮುಟ್ಟಾಳ ಮನೆತನದ ಮಾಲೀಕ ನಾನಲ್ಲಮ್ಮ. ಬೆಕ್ಕು ಬರುವ ಹಾದಿಯನ್ನು ಗುರುತಿಸಿ ಬಿಸಿ ನೀರನ್ನು ಹುಗ್ಗಿ ಭಯವನ್ನು ಹುಟ್ಟಿಸುವ ಮಾನವಂತರ ಮನೆತನವಮ್ಮ ಇದು, ಮಾನವಂತರ ಮನೆತನ.
ಮಾವ, ಬೆದರಿಸಿದ ಮಾತ್ರಕ್ಕೆ ಆ ಬೆಕ್ಕು ಮನೆಗೆ ಬರುವುದು ಬಿಡುವುದೇ ವಿನಃ ಹಾಲು ಬಿಟ್ಟು ಬದುಕಲು ಸಾಧ್ಯವೇ ಮಾವ?
ನೋಡಮ್ಮ ಶೀಲಾ, ಕದ್ದು ಹಾಲು ಕುಡಿಯುವುದು ಬೆಕ್ಕಿನ ಹುಟ್ಟುಗುಣವಿರಬಹುದು ನಿಜ. ಆದರೆ ಬೇಟೆಗಾರನು ಬೀಸುವ ಬಲೆಯಲ್ಲಿ ಸಿಲುಕಿ ಸಾಯುವುದು ನಿಶ್ಚಿತವಲ್ಲವೇನಮ್ಮ?
ಮಾವ, ಬೇಟೆ ಆಡುವ ಬೇಟೆಗಾರನ ಕೈಯಲ್ಲಿ ಸಿಕ್ಕು ಸಾಯುವುದಕ್ಕೆ ಅದು ಏನು ಮನೆಯಲ್ಲಿ ಸಾಕಿದ ಬೆಕ್ಕಲ್ಲ ಮಾವ, ಕಾಡಲ್ಲಿ ಬೆಳೆದ ಕಾಡು ಬೆಕ್ಕು. ಅದು ಹೇಗೆ ತನ್ನ ಜೀವ ಉಳಿಸ್ಕೋಬೇಕಂತ ಚೆನ್ನಾಗಿ ಅದಕ್ಕೂ ಗೊತ್ತಿರುತ್ತೆ.
ನೋಡಮ್ಮ ಶೀಲಾ, ಬೇಟೆಗಾರನು ಬೇಟೆಯಾಡುವುದು ಕಾಡು ಮೃಗಗಳನ್ನೇ ಹೊರತು ಸಾಧು ಪ್ರಾಣಿಗಳನ್ನಲ್ಲ.
ಹ್ಮ್
ಇದು ನಿನಗೆ ತಿಳಿದಿರಲಿ.
ಮಾವ, ಎಷ್ಟೋ ಬೇಟೆಗಾರನ ದಾರಿ ತಪ್ಪಿಸುವ ಪ್ರಾಣಿಗಳು ಎಷ್ಟಿಲ್ಲ ಮಾವ.
ಶೀಲಾ, ಕುಂಬಾರನು ಮಾಡಿದ ಗಡಿಗೆಯಲ್ಲಿ ಹಾಲನ್ನು ತುಂಬಿಟ್ಟು ಆ ಹಾಲನ್ನು ಕಾಯಿಸುವ ಭಾರ ನಿನ್ನದೆಂದು ಕಟ್ಟಪ್ಪಣೆ ಮಾಡಿದರೆ ಕಾದೀತೆ ಆ ಮಣ್ಣಿನ ಮಡಿಕೆ.
ನಿಜ ಮಾವ.
ಅದೇ ಆದರೆ ಆ ಮಣ್ಣಿನಿಂದ ಮಾಡಿದ ಮಡಿಕೆಯಲ್ಲಿ ಇರುವ ನಿಯತ್ತು ಹಾಲಿಗೂ ಸಹ ಇರಬೇಕಾಗುತ್ತದೆ, ಹೌದಲ್ಲವೇನಮ್ಮ?
ಹಾಗಾದರೆ ಮಾವ, ಜವಾಬ್ದಾರಿಯಿಂದ ಕಾಯುವ ಆ ಮಣ್ಣಿನ ಮಡಿಕೆಯಲ್ಲಿ ತುಂಬಿದ ಹಾಲಿನಲ್ಲಿ ತೊಟ್ಟು ಹುಳಿ ಹಿಂಡಿದ್ರೆ ಹಾಲು ಏನಾಗುತ್ತಂತ ನಿಮ್ಗೂ ತಿಳಿಯದಿರ್ಬೋದಲ್ಲ ಮಾವ?
ಹೌದಮ್ಮ, ತುಂಬಿದ ಹಾಲಿನ ಗಡಿಗೆಯಲ್ಲಿ ತೊಟ್ಟು ಹುಳಿಗೆ ಬಿದ್ದರೆ ಆ ಹಾಲಿಗೆ ಹಾಲೇ ಕೆಟ್ಟು ಹೋಗುತ್ತದೆ. ಅದಕ್ಕಾಗಿ ಕವಿ ಗುರುರಾಜರು ಹೇಳಿದ್ದರಮ್ಮ, ಎಚ್ಚರ ಓ ತಂಗಿ ಎಚ್ಚರ, ಕಾಮ ತುಂಬಿದ ಉಚ್ಚರಿನವರು ಈ ಕಲಿಯುಗದಲ್ಲಿ ಎಚ್ಚರ ಎಚ್ಚರ ಎಚ್ಚರ.
ಮಾವ, ಆ ಹಾಲಿಗೆ ಹುಳಿ ಬಿದ್ದು ಕೆಟ್ಟು ಹೋಗುತ್ತೆ ಅಂತ ಮಾತನಾಡುವ ಈ ಸಮಾಜದ ಮಾತುಗಳನ್ನು ಕೇಳಿಸ್ಕೊಂಡ್ರೆ ಅದು ಕೆಡೋದಕ್ಕಿಂತ ಮುಂಚೆ ಮೊಸರನ್ನು ಮಜ್ಜಿಗೆಯನ್ನು ಮಾಡಿ ಸಂತೋಷವಾಗಿ ಇರ್ಬೋದಲ್ಲ ಮಾವ?
ಹೌದಮ್ಮ ಶೀಲಾ, ಹಾ ಹುಳಿ ಹಿಂಡಿದ ಹಾಲಿನಿಂದ ಮೊಸರು ಮಜ್ಜಿಗೆ ಮಾಡುವುದು ಸಹಜ. ಆದರೆ ಮಾನವಂತರ ಮನೆತನದಲ್ಲಿ ಮೀಸಲಾಗಿಟ್ಟ ಎಪ್ಪಿನಿಂದ ಹುಳಿಯನ್ನು ಹಿಂಡಿ ಮೊಸರು ಮಜ್ಜಿಗೆಯನ್ನು ಮಾಡಿದರೆ ಅದು ಸುವಾಸನೆಯಿಂದ ಪರಿಮಳವು ಬೀರುತ್ತದೆ. ಅದೇ ಬೇರೆಯವರ ಮನೆಯಲ್ಲಿ ಹಿಂಡಿ ಹುಳಿಯನ್ನು ಹಿಂಡಿ ಮೊಸರು ಮಜ್ಜಿಗೆಯನ್ನು ಮಾಡಿದರೆ ಅದು ಕೆಟ್ಟ ವಾಸನೆಯಿಂದ ಕೆಟ್ಟ ವಾಸನೆಯು ಬರುತ್ತದೆ. ಅಷ್ಟೇ ಅಲ್ಲಮ್ಮ, ಅದನ್ನು ಇಟ್ಟು ತಿನ್ನಲು ಹೋದರೆ ಕೆಟ್ಟ ಹುಳವಾಗಿ ದೇವರದು ಪರಿಮಳ ಸೂಸಲು ಸಾಧ್ಯವಿಲ್ಲಮ್ಮ.
ಮಾವ, ಕೆಟ್ಟ ವಾಸನೆ ಬರುತ್ತಂತೆ ಯಾಕ್ರಿ ಭಾವಿಸ್ತೀರಾ? ಮೊಸರಿಂದ ಮಜ್ಜಿಗೆಯನ್ನು ಮಾಡಿ ಮಜ್ಜಿಗೆಯಲ್ಲಿ ಕಡಗೋಲು ಹಾಕಿ ಕಟ್ಟದ ಬೆಣ್ಣೆಯನ್ನು ತೆಗೆದು ಅದನ್ನು ಬಹಳ ದಿವಸ ಕಾದಿಟ್ಟು ತಿನ್ಬಹುದಲ್ಲ.
ಅಹುದಮ್ಮ ಶೀಲಾ, ಕಡಗೋಲಿನಿಂದ ಕಡಿದು ಮಾಡಿರುವ ಬೆಣ್ಣೆಯನ್ನು ಬೇಡುವ ಜನರು ಬಂದಾಕ್ಷಣ ನೀನು ಅವರಿಗೆ ಕೊಟ್ಟಾಗ ಅವರು ತಿನ್ನುವ ಬಾಯಿಯು ಸುಮ್ಮನಿದ್ದರೂ ವಾಸನೆಯನ್ನು ಹಿಡಿದು ಮೂಗು ಹೇಳುತ್ತದೆ, ಇದು ಮಾನವಂತರ ಮನದಲ್ಲ ಬೆಣ್ಣೆ ಅಲ್ಲ ಎಂದು. ಅಷ್ಟೇ ಅಲ್ಲಮ್ಮ, ಹೆಣ್ಣು ಎಷ್ಟೇ ಕದ್ದು ಹಾದರ ಮಾಡಿದರೂ ಹುಟ್ಟಿದ ಮಗನಿಗೆ ಸೋಳೆಯ ಮಗನೆನ್ನುವರೇ ವಿನಃ ಗರತಿಯ ಮಗನೆಂದು ಯಾರು ಕರೆಯುವುದಿಲ್ಲ ಈ ಸಮಾಜದಲ್ಲಿ.
ಮಾವ, ನಿಮ್ಮ ಮಾತು ಮಿತಿ ಮೀರ್ತಾ ಇದೆ. ನೀವು ಮಾತಾಡೋದು ನೋಡಿದ್ರೆ ಎಲ್ಲಿ ನಾನೇ ತಪ್ಪು ಮಾಡಿದೀನ ಅನ್ನೋ ರೀತಿ ಮಾತಾಡ್ತಿದ್ದೀರಾ. ಅಂದ್ರೆ ನಿಮ್ಮ ದೃಷ್ಟಿಯಲ್ಲಿ ನಾನು ತಪ್ಪು ಮಾಡೋಣಾಗೆ ಕಾಣ್ತಾ ಇದ್ದೀರಾ?
ಶೀಲಾ, ಮಗುವು ಕಾಲ ಮೇಲೆ ಏಸಿಗೆ ಮಾಡಿಕೊಂಡಾಕ್ಷಣ ಆ ಕಾಲನ್ನೇ ಕತ್ತರಿಸುತ್ತಾರೆ. ಇಲ್ಲಮ್ಮ, ಅದರ ಕೈ ಕಾಲುಗಳನ್ನು ತೊಳೆದು ಮುಂದೆ ಹೀಗೆ ಮಾಡಬಾರದು ಎಂದು ಬುದ್ಧಿಮಾತು ಹೇಳಬೇಕು. ನೋಡಮ್ಮ ಶೀಲಾ, ಹೆಣ್ಣು ಹರಿದು ನಡೆದರೆ ಮನೆಗೆ ಆಗುವಳು ನಾರಿ, ಇದನ್ನು ಮರೆತು ನಡೆದರೆ ಊರಿಗೆ ಆಗುವಳು ಮಾರಿ. ಅರ್ಥ ಮಾಡಿಕೊಂಡು ನಡೆಯಬೇಕಮ್ಮ ಅಷ್ಟೇ.
ಏನು ಮಾವ ಸೊಸೆ ಇಬ್ರು ಕೂಡಿ ಯಾವ್ದೋ ಗಂಭೀರವಾದ ವಿಚಾರ ಮಾಡ್ತಾ ಇದ್ದ ಕಾಣ್ತಾ ಇದೆ. ಏನ್ ವಿಷಯ?
ಏನೂ ಇಲ್ಲ ಗಂಗಾ, ಶೀಲಾ ನಮ್ಮ ಮನೆಗೆ ಹೊಸಬಳು, ಇನ್ನೂ ಚಿಕ್ಕವಳು ಕೂಡ. ನಮ್ಮ ಮನೆಯ ರೀತಿ ನೀತಿಯನ್ನು ತಿಳಿಸಿ ಹೇಳುತ್ತಿದ್ದೆ ಅಷ್ಟೇ.
ಸಾಕ್ ಸುಮ್ಮನೆ ಇರಿ. ಏನು ನನ್ನ ತಂಗಿನ ಅಷ್ಟೊಂದು ದಡ್ಡಿ ಅಂತ ತಿಳ್ಕೊಂಡಿದ್ದೀರಾ ನೀವು? ಅವಳು ವಿದ್ಯಾವಂತೆ, ಬುದ್ಧಿವಂತೆ, ಅಷ್ಟೇ ಅಲ್ಲ ನನ್ನ ಮೈದುನಿಗೆ ತಕ್ಕಂಥ ರೂಪವತೆ. ಗೊತ್ತಾ ನಿಮ್ಗೆ?
ಏನ್ ಮಾಡೋದು ಅಕ್ಕ?
ನೀ ನನ್ನ ಅರ್ಥ ಮಾಡ್ಕೊಂಡಷ್ಟು ಭಾವನವ್ರು ನನ್ನನ್ನ ಅರ್ಥನೇ ಮಾಡ್ಕೊಂಡಿಲ್ಲ. ಮಾಡಿಸ್ತೀನಿ ಅಲ್ವಾ ಅಕ್ಕ? ಸರಿ ಅಕ್ಕ, ನೀವು ಮಾತಾಡಿ.
ಗಂಗಾ, ನೀನು ವರ್ಣಿಸಿದ ರೀತಿ ನಿನ್ನ ತಂಗಿಗೆ ಇಡಿಸಿದಂತಿಲ್ಲ, ಅದಕ್ಕಾಗಿ ಹೊರಟೇ ಬಿಟ್ಟಳು. ಆ ಸರಿ ಗಂಗಾ, ದೇವಸ್ಥಾನಕ್ಕೆ ಹೋಗಿದ್ದೆಯಂತೆ ನೀನು. ಆ ದೇವರನ್ನು ನೀನು ಏನೊಂದು ಬೇಡಿಕೊಂಡೆ?
ಒಂದು ಹೆಣ್ಣು ತನ್ನ ಮನೆತನದ ಬಗ್ಗೆ ಏನ್ರ ಕೇಳ್ಕೊತಾಳೆ? ತನ್ನ ಮನೆ ಯಾವಾಗಲೂ ನಗುನಗುತ್ತಾ ಸುಖ ಶಾಂತಿಯಿಂದ ತುಂಬಿರ್ಲಿ, ಹಾಗೆ ಆಶೀರ್ವದಿಸು ತಂದೆ ಅಂತ ಕೇಳ್ಕೊಂಡೆ. ಅದಲ್ಲದೆ ಈ ನನ್ನ ಮುದ್ದಾದ ಗಂಡನಿಗೆ ಮುಚ್ಚೋದಕ್ಕೆ ಒಂದು ಮುದ್ದಾದ ಮಗುವನ್ನ ಕೊಡು ಅಂತ ಕೇಳ್ಕೊಂಡೆ ಗೊತ್ತಾ?
ಗಂಗಾ, ಕಂಡ ಕಂಡ ದೇವರಿಗೆ ಅರಿಕೆಯನ್ನು ಹೊತ್ತ ಮಾತ್ರಕ್ಕೆ ಗಂಡನಿಲ್ಲದೆ ಮಕ್ಕಳಾಗುವುದುಂಟೇನೆ? ಮಕ್ಕಳನ್ನು ಕೊಡುವ ಗಂಡನೇ ನಿನ್ನ ಎದುರಿನಲ್ಲಿ ನಿಂತಿರುವಾಗ ಆ ದೇವರು ಕೊಡಲು ಸಾಧ್ಯವೇ?
ಹೌದಲ್ವಾ?
ಹ್ಮ್ ಮತ್ತೆ
ಸರಿ, ಹಾಗಾದ್ರೆ ಕರುಣಿಸ ಈ ದೇವರಿಗೆ ಏನ್ ಬೇಕು ಹೇಳಿ?
ಗಂಗಾ, ನೀ ನಿನ್ನ ಮುದ್ದಾದ ಮನವನ್ನು ಹಪ್ಪಿ ಆನಂದಿಸಬೇಕೆಂದು ನನ್ನ ಮನಸ್ಸು ಆತುರಗುತ್ತಿದೆ. ಆತುರಗುತ್ತಿರುವ ಈ ನನ್ನ ಜೀವಕ್ಕೆ ನನ್ನ ಮನದರಸಿಯಾದ ನೀನು ನನ್ನ ಮನವನ್ನು ತಣಿಸಬಾರದೆ?